Hi all, welcome back to my channel. ನಾನು ನಿಮ್ಮ ಮೇಘ. ಇವತ್ತು ನಾನು ಸಖತ್ ಟೇಸ್ಟಿಯಾಗಿ ಆ್ಯಂಡ್ ಸಿಂಪಲ್ಲಾಗಿ ಮಸಾಲ ನೇರಳೆ ಹಣ್ಣು ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನಾನು ನೇರಳೆ ಹಣ್ಣನ್ನು already two three times wash ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಮತ್ತೆ ನೀರೊಳಗಡೆ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಒಂದು ಟೂ ಮಿನಿಟ್ಸ್ ಒಂದು ಪ್ಲೇಟ್ ಮುಚ್ಚಿ ಇಡ್ತೀನಿ. ಏಕೆಂದರೆ ನಾವು ಫ್ರೂಟ್ಸ್ಗಳನ್ನಾದರೂ ಅಷ್ಟೇ, ವೆಜಿಟೇಬಲ್ಸ್ ಆದರೂ ಅಷ್ಟೇ, ಅದನ್ನು ನಾವು ಈ ಥರ ಉಪ್ಪು ಹಾಕ್ಬಿಟ್ಟು ವಾಶ್ ಮಾಡಿ ಆನಂತರ ಮತ್ತೆ ನೀರಲ್ಲಿ ಒಂದು ಟೂ ಟೈಮ್ ವಾಶ್ ಮಾಡಿಕೊಂಡು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದೊಂಥರ ಆರೋಗ್ಯಕರವಾದ ಟಿಪ್ಸ್ ಅಂತಲೂ ಕೂಡ ಹೇಳ್ಬೋದು. ಇವಾಗ ನಾನು ಆಲ್ರೆಡಿ ವಾಶ್ ಮಾಡಿಟ್ಟು ಮತ್ತೆ ಉಪ್ಪು ಬೆರೆಸಿ ಇದನ್ನು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಡ್ತೀನಿ. ಆನಂತರ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೇರಳೆ ಹಣ್ಣನ್ನು ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಸ್ಪೈಸಿಯಾಗಿರುತ್ತೆ, ಅದು ಖಾರ ಖಾರವಾಗಿರುತ್ತಲ್ಲ, ಸೊ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗಂತೂ ಈ ಥರ ಸ್ಪೈಸಿಯಾಗಿರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೋಡ್ತಾ ಇರ್ಬೋದು, ಇವಾಗ ನಾನು ವಾಶ್ ಮಾಡಿ ಇಟ್ಕೊಂಡಾಯಿತು. ಮತ್ತು ಇವಾಗ ಅದು ಉಪ್ಪೆಲ್ಲ ಮಿಕ್ಸ್ ಮಾಡಿದ್ನಲ್ಲ, ಅದು ಇನ್ನೂ ಉಪ್ಪು ಉಪ್ಪಾಗಿಬಿಡುತ್ತೆ ಅಂತ ಮತ್ತೆ ಒಂದು ಟೂ ಟೈಮ್ಸ್ ನೀರಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ವಾಶ್ ಮಾಡ್ಕೊಂಡಾಯಿತು. ಇವಾಗ ನಾನು ಅದನ್ನು ಒಂದು ನೇರಳೆ ಹಣ್ಣು ತಗೊಂಡು ಅದನ್ನು ಟೂ ಸೈಡ್, ಅಂದರೆ ಒಂದು ಸೈಡ್ ಮತ್ತು ಇನ್ನೊಂದು ಸೈಡ್, ಈ ಕಡೆ ಸೈಡು ಮತ್ತು ಆ ಕಡೆ ಸೈಡು, ಎರಡು ಕಡೆಯೂ ಕೂಡ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದರೆ, ಬೆನಿಫಿಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಈ ಉಪ್ಪು ಮತ್ತು ಚಿಲ್ಲಿ ಪೌಡರ್ ಹಾಕ್ತೀವಲ್ಲ, ಅದು ತುಂಬ ಚೆನ್ನಾಗಿ ಚೆನ್ನಾಗಿ ನೇರಳೆ ಹಣ್ಣಿಗೆ ಇಳಿಯುತ್ತೆ. ಅದು ಇಳಿದಾಗ ಇವಾಗ ಉಪ್ಪಿನಕಾಯಿ ನಾವು ಮಾಡಿ ಉಪ್ಪಿನಕಾಯಿ ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ಉಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡಿಟ್ಟಾಗ ಎಷ್ಟು ಚೆನ್ನಾಗಿ ಅದು ಹೊಂದ್ಕೊಳ್ಳುತ್ತೆ. ಆ ಥರ ಆ ಕಡೆ ಒಂದು ಸೈಡು, ಈ ಕಡೆ ಒಂದು ಸೈಡ್ ಈ ಥರ ಕಟ್ ಮಾಡಿ ಇಟ್ಕೊಂಡು ಅದಕ್ಕೆ ಉಪ್ಪು ಚಿಲ್ಲಿ ಪೌಡರ್ ಬೆರೆಸಿದಾಗ ಎಷ್ಟು ಚೆನ್ನಾಗಿ ಅದರೊಳಗಡೆ ಇಳಿಯುತ್ತೆ ಅಂದರೆ ಉಪ್ಪು ಖಾರ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡಾಗ ಅದನ್ನು ನಾವು ತಿಂದಾಗ ಸಖತ್ ಟೇಸ್ಟಿಯಾಗಿರುತ್ತೆ, ಸ್ಪೈಸಿಯಾಗಿರುತ್ತೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ. ನಾನು ಆಲ್ರೆಡಿ ಮಾಮೂಲಿ ಇದಿರುತ್ತಲ್ಲ ನೇರಳೆ ಹಣ್ಣು, ಅದನ್ನು ಹಾಗೇ ತಿಂತೀನಿ. ಮತ್ತು ಇವಾಗ ಒಂಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಸ್ಪೈಸಿ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಈ ಥರನೂ ಮಾಡ್ಕೋಬೋದಲ್ಲ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೋಡ್ತಾ ಇರ್ಬೋದು, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಕಡೆ ಇಟ್ಟರೆ ಏನಾಗುತ್ತೆ ಅಂದರೆ ನಾವು ಸ್ಪೂನ್ ಅಥವಾ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಯಾಕೆ ಹೇಳಿ, ಟೂ ಸೈಡ್ ಕೂಡ ಆಲ್ರೆಡಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಏನಿದ್ರು ಜಸ್ಟ್ ಉಪ್ಪು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀವಿ ಅಷ್ಟೇ. ಇವಾಗ ನೋಡ್ತಾ ಇರ್ಬೋದು, ಚಿಲ್ಲಿ ಪೌಡರ್ನು ಸಹ ಉಪ್ಪನ್ನು ಯಾವ ಥರ ಸ್ಪ್ರೆಡ್ ಮಾಡಿಕೊಂಡೆ ಅದೇ ಥರ ಚಿಲ್ಲಿ ಪೌಡರ್ನು ಕೂಡ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿಂದ ನಾವು ಅದನ್ನು ಮತ್ತೆ ಮಿಕ್ಸ್ ಮಾಡೋ ಮಿಕ್ಸ್ ಮಾಡೋ ಥರ ಏನಿಲ್ಲ. ಜಸ್ಟ್ ಈ ಥರ ಮಾಡಿಕೊಂಡ್ರೆ ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಯಾವ ಥರ ಅದು ಒಂದು ಫೈ ಟು ಟೆನ್ ಮಿನಿಟ್ಸ್ ಇದೇ ಥರ ಇಟ್ಬಿಟ್ಟು ಆನಂತರ ತಿನ್ನಿ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ.